Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ನನ್ನ ಮಗನ ಬರ್ತಡೇಯನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಒಂದು ಚಿಕ್ಕ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನನ್ನ ಮಗನ ಬರ್ಡೇ ಆಗಿ ಸ್ವಲ್ಪ ದಿನವೇ ಕಳೀತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಲೇ ಇಲ್ಲ. ಸೊ ಹಾಗಾಗಿ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಸೊ ಮನೇಲಿ ಮಕ್ಕಳು ಬರ್ಡೇ ಅಂದರೆ ಒಂಥರ ಖುಷಿ, ಯಾಕಂದರೆ ಒಂದು ವರ್ಷ ಒಂದು ವರ್ಷ ತುಂಬ್ತಾ ಬರ್ತಾ ಇದ್ದಂಗೆ ಅವರು ದೊಡ್ಡವ್ರು ಆಗ್ತಾ ಇರ್ತಾರೆ, ಒಂದು ಬೇಜಾರು ಕೂಡ ಆಗ್ತಾ ಇರುತ್ತೆ. ಏನಪ್ಪ ಅಂತಂದರೆ ಅವರು ಚಿಕ್ಕ ಮಕ್ಕಳಾಗಿರ್ತಾರೆ, ಮುದ್ದಾಡ್ತಾ ಇರ್ತೀವಿ ಪುಟ್ ಪುಟಾಣಿಗೆ. ಏನೋ ಅವರು ಒಂದು ತಪ್ಪು ಮಾಡಿದ್ರೂ ಸಾಕು, ನಮಗದು ತಪ್ಪು ಅಂತ ಅನ್ಸೋದೇ ಇಲ್ಲ, ಮುದ್ದು ಮಾಡ್ತಾ ಇರ್ತೀವಿ. ದೊಡ್ಡವ್ರು ಆಗ್ತಾ ಆಗ್ತಾ ಒಂದು ಸಣ್ಣ ತಪ್ಪು ಕೂಡ ನಮಗೆ ದೊಡ್ಡ ತಪ್ಪು ಅಂತ ಕಾಣಿಸುತ್ತೆ. ಆ ಟೈಮಲ್ಲಿ ದೊಡ್ಡ ದೊಡ್ಡ ಪನಿಷ್ಮೆಂಟೇ ಕೊಡ್ತೀವಿ. ಇದು ನಾವು ಮಾಡುವಂಥ ತಪ್ಪು. ತುಂಬ ಪುಟ್ಟ ಮಕ್ಕಳಿದ್ದಾಗಲೇ ಅವರು ಒಂದು ಸಣ್ಣ ತಪ್ಪು ಮಾಡಿದ್ರು ಇದು ತಪ್ಪು ಅಂತೇಳಿ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಅವರು ಆ ತಪ್ಪನ್ನ ಮಾಡಲ್ಲ. ನಾವೇನು ಮಾಡ್ತೀವಿ, ಚಿಕ್ಕವರಿದ್ದಾಗಲೇ ಅವ್ರು ಏನೇ ಒಂದು ತಪ್ಪು ಮಾಡಿದ್ರೂ ಒಂಥರ ಖುಷಿ ಪಡೋದು, ಅವ್ರ ಕಾಲಲ್ಲಿ ಒದ್ದಿದ್ರೂ ಒದಿಸ್ಕೊಳ್ಳೋದು, ಒದಿ ಅಂತ ಹೇಳೋದು, ಆ ರೀತಿ ಎಲ್ಲ ನಾವು ಬಿಹೇವಿಯರ್ನ ಕಲಿಸ್ಬಿಡ್ತೀವಿ. ದೊಡ್ಡವರಾದ್ಮೇಲೆ ಅವನೊಂದು ಸ್ವಲ್ಪ ಕೈಯಲ್ಲಿ ಒಂದು ದೊಡ್ಡವ್ರಿಗೆ ಒಂದು ಸ್ವಲ್ಪ ಟಚ್ ಮಾಡಿಬಿಟ್ರೆ ಸಾಕು, ಕೈಯಲ್ಲಿ ಹೊಡೆದ, ಯಾವ ರೀತಿ ಬೆಳೆದಿದ್ದಾನೆ ನೋಡಿ ಅಂತೆಲ್ಲ ನಾವು ಅವನ್ನ ತುಂಬ ತಪ್ಪಾಗಿ ನೋಡ್ತೀವಿ. ನಾವು ಮಾಡುವಂಥದ್ದು ಪೇರೆಂಟ್ಸ್ಗಳಿದೇ ದೊಡ್ಡ ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಈ ಮಾತು ಹೇಳಿದೆ ಅಂದರೆ, ವರ್ಷಗಳು ಕಳೀತಾ ಕಳೀತಾ ಮಕ್ಕಳು ಚಿಕ್ಕವರಾಗಿದ್ದಾಗಿಂದ ದೊಡ್ಡವರಾಗ್ತಾ ಇರ್ತಾರೆ. ಒಳ್ಳೊಳ್ಳೆ ಬಿಹೇವಿಯರ್ಸ್ನ ಕಲಿಸ್ಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತೀನಿ. ಸೊ ನನ್ನ ಮಗನಿಗೆ ಸಿರಿಧಾನ್ಯ ಬಿಸಿಬೇಳೆಬಾತ್ ಅಂದರೆ ತುಂಬಾ ಇಷ್ಟ. ಸೊ ಈ ದಿನ ಆತನ ದಿನ ಆಗಿರೋದ್ರಿಂದ ಅವನಿಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿಕೊಡ್ಬೇಕು ಅಂತ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವನಿಗೆ ಸಿರಿಧಾನ್ಯದಿಂದ ಮಾಡಿದಂತಹ ಬಿಸಿಬೇಳೆಬಾತನ್ನ ಮಾಡಿಕೊಟ್ಟಿದ್ದೀನಿ. ಅವನಿಗೆ ತುಂಬಾ ಫೇವ್ರೇಟ್. ಮತ್ತು ಸಿಹಿ ಮಾಡಿಕೊಡ್ಬೇಕಲ್ವ ಬೆಳಗ್ಗೆ ಎದ್ದ ತಕ್ಷಣ ಅವನು ಬರ್ಡೇ ಅಂತಂದರೆ. ಸೊ ಹಾಗಾಗಿ ನಾನು ಕ್ಯಾರೆಟ್ ಹಲ್ವನ ಮಾಡಿಕೊಟ್ಟಿದ್ದೀನಿ. ಸೊ ನನ್ನ ಮಗ ಕಲರ್ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದಾನೆ. ನನ್ನ ಚಿಕ್ಕ ಮಗ ಅಂತೂ ತುಂಬ ಅಂದರೆ ತುಂಬಾ ಹಠ ಮಾಡ್ತಾ ಇದ್ದಾನೆ. ಅಣ್ಣನ ಬರ್ಡೇ ಅಲ್ವಾ, ನನಗೂ ಕೂಡ ಬರ್ಡೇ ಮಾಡಿ ಅಂತೇಳಿ ಅವನಿಗೆ ಡ್ರೆಸ್ ಕೊಟ್ಟಿದ್ನಲ್ಲ ಯೂನಿಫಾರ್ಮ್ನ ಎಲ್ಲ ಎಲ್ಲಂದ್ರಲ್ಲಿ ಚಡ್ಡಿ ಒಂದು ಕಡೆ, ಟೈ ಒಂದು ಕಡೆ ಬಿಸಾಡಿದಾನೆ, ನನಗೆ ಬೇಡಕ್ಕೆ ಬೇಡ ಅಂತೇಳಿ. ಸೊ ಚಿಕ್ಕವನಲ್ವಾ, ಅವನು ಏನೇ ತಪ್ಪು ಮಾಡಿದ್ರು ಹೊಡೆದು ಒಂದೊಂದು ಟೈಮು. ಸೊ ಅವನಿಗೆ ಗೊತ್ತಾಗಲ್ಲ ನನ್ನ ಬರ್ಡೇನೂ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾದ್ರೆ ರೆಡಿಯಾಗಿ ಹೋಗ್ತಾನಲ್ಲ, ಒಂದು 5 ನಿಮಿಷ ಅನ್ನೋ ಬಟ್ಟೆ ಹಾಕಿ ಒಂದು ಕೊಟ್ಟರೆ ಏಟ್ನ ರೆಡಿಯಾಗಿ ಹೋಗ್ತಾನೆ ಅಂತೇಳಿ ಅವನಿಗೆ ಸಮಾಧಾನ ಮಾಡಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಸೊ ಈಗ ಟೈಮ್ ಬಂದು ಕರೆಕ್ಟಾಗಿ ಮಧ್ಯಾಹ್ನ 1 ಗಂಟೆ ಆಗಿದೆ. ನನ್ನ ಮಗ ಬರುವಷ್ಟರಲ್ಲಿ ಅವನು ಏನೇನು ಅಡುಗೆಗಳನ್ನ ಕೇಳಿದ್ನೋ ಅದನ್ನೆಲ್ಲ ಪ್ರಿಪೇರ್ ಮಾಡೋಣ ಅಂತೇಳಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಏನೇನು ಅಡುಗೆ ಪ್ರಿಪೇರ್ ಮಾಡ್ತೀನಿ ಅಂತ ಮೊದಲೇ ಹೇಳ್ತೀನಿ, ಯಾಕಂದರೆ ಫೈನಲಿ ನಾನು ರೆಡಿ ಮಾಡಿದಂಥದ್ದು ನಾವು ಊಟ ಮಾಡಿದ ಒಂದು ಪಿಕ್ಚರು ಕೂಡ ನಾನು ವೀಡಿಯೋನ ಹಾಕಿಲ್ಲ. ಯಾಕಪ್ಪ ಅಂದರೆ ಸಂಜೆ ಆಗಿದ ತಕ್ಷಣವೇ ನಮ್ಮ ಮನೇಲಿ ಕರೆಂಟ್ ಹೊರ್ಟೋಗ್ತು. ಏನು ಬ್ಯಾಡ್ ಲಕ್ಕಪ್ಪ ಅಂದರೆ ಇವತ್ತು ತುಂಬಾ ಬೇಜಾರಾಯಿತು. 6 ಗಂಟೆಲಿ ಹೋಗಿದ್ದು ಕರೆಂಟು ರಾತ್ರಿ 9:30ಗೆ ಬಂತು. ಸೊ ತುಂಬಾ ಬೇಜಾರಾಯಿತು, ಏನೂ ಮಾಡೋದಕ್ಕಾಗಲಿಲ್ಲ. ಸೊ ನನ್ನ ಮಗ ಏನೇನು ಕೇಳಿದ್ದಪ್ಪ ಅಂತಂದರೆ ಮಟನ್ ಕೈಮಾ ಸಾಂಬಾರು, ಚಿಕನ್ ಗ್ರೇವಿ ಮತ್ತು ಬಿರಿಯಾನಿನ ಅವನು ಕೇಳಿದ್ದ. ಸೊ ಹಾಗಾಗಿ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮೊದಲು ಮಟನ್ ಕೈಮಾಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ರುಬ್ಬಬೇಕಾದ್ರೇ ಮಟನ್ ಕೈಮಾ ಕಟ್ ಮಾಡಿಸ್ಕೊಂಡು ಬಂದಿರ್ತೀವಲ್ವ, ಅದಕ್ಕೆ ಮಸಾಲೆ ಹಾಕಿ ರುಬ್ತೀನಿ. ಆದರೆ ನನ್ನ ತಂಗಿ ಬೇರೆ ಥರ ಹೇಳ್ಕೊಟ್ಟಿದ್ಲು. ಸೊ ಅವಳು ಯಾವ ರೀತಿ ಹೇಳಿದ್ಲೋ ಆ ರೀತಿ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಸೂಪರಾಗಾಯಿತು. ನನ್ನ ತಂಗಿ ನಾನ್ ವೆಜ್ ಮಾಡೋದ್ರಲ್ಲಿ ನಂಬರ್ 1 ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವಳು ಯಾವ ರೀತಿ ಹೇಳಿದ್ಲೋ ಅದೇ ರೀತಿ ಪ್ರಿಪೇರ್ ಮಾಡಿದೆ. ಬಟ್ ಕೈಮಾ ಅಂತೂ ತುಂಬಾ ಚೆನ್ನಾಗಿ ಬಂತು. ನಂತರ ನಾನು ಕೈಮಾ ಉಂಡೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಂತರ ಚಿಕನ್ ಗ್ರೇವಿನೂ ಕೂಡ ರೆಡಿ ಮಾಡಿಕೊಂಡೆ. ಗ್ರೀನ್ ಮಸಾಲನ ರೆಡಿ ಮಾಡಿಕೊಂಡೆ ಬಿರಿಯಾನಿಗೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ನಂತರ ಈಗ ಕೈಮಾ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಕೊಂಡು ನಂತರ ಈಗ ಕೈಮಾ ಉಂಡೆ ಎಲ್ಲ ರೆಡಿ ಮಾಡಿ ಹಾಕ್ತೆ. ಸೊ ಆ್ಯಕ್ಚುಲಿ ಕೈಮಾ ಸಾಂಬಾರು ಮಾಡಬೇಕಾದ್ರೆ ಒಂದು ತಟ್ಟೆಗೆ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹವೆಯಲ್ಲಿ ಸ್ವಲ್ಪ ಅದು ಗಟ್ಟಿ ಬಂದಮೇಲೆ ಸಾಂಬಾರಿಗೆ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ನನಗಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಬೇಗ ಬೇಗ ಸಾಂಬಾರು ಮಾಡಿಟ್ಟೆ. ಯಾಕಂದರೆ ನನ್ನ ಮಗ ಬೇಗ ಬಂದ್ಬಿಟ್ಟಿದ್ದ ಇವತ್ತು ಲಡ್ಡು. ಅವನಿದ್ರಂತೂ ಅವನ ಹಿಂದೆನೇ ಓಡಾಡ್ತಾ ಇರಬೇಕು, ತುಂಬ ಅಂದರೆ ತುಂಬ ತರಲೆ. ಮತ್ತು ಬಲೂನ್ ಡೆಕೋರೇಷನು ಕೂಡ ಕೇಳಿದ. ಹಿಂದಿನ ವರ್ಷ ನಾವು ತುಂಬ ದೊಡ್ಡದಾಗಿ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಏನಪ್ಪ ಅಂದರೆ ಅದರಲ್ಲಿ ಒಂದು ಕೆಮಿಕಲ್ ಪೌಡರ್ನ ಮಿಕ್ಸ್ ಮಾಡಿರ್ತಾರೆ. ಅದು ಸ್ವಲ್ಪ ತುಟಿ ಹತ್ರ ಹೋದರೆ ಸಾಕು ಮಕ್ಕಳು ಹೂತ್ತಾರಲ್ವ, ಅದು ಇನ್ಫೆಕ್ಷನ್ ಆಗ್ತಿತ್ತು, ತುಟಿ ಎಲ್ಲ ಡ್ರೈ ಆಗೋದು, ಅವ್ರಿಗೆ ಕೆಮ್ಮು ಕಫ ಆ ರೀತಿ ಎಲ್ಲ ತುಂಬ ಅನುಭವಿಸ್ಬಿಟ್ಟಿದ್ರು. ಸೊ ಆ ರೀತಿಯೆಲ್ಲ ಆಗದೇ ಬೇಡ ಅಂತೇಳಿ ಜಸ್ಟ್ ಒಂದು 10ರಿಂದ 15 ಬಲೂನ್ ಅಷ್ಟೇ ನಾನು ಎಲ್ಲ ಸ್ಟಿಕ್ ಮಾಡಿದ್ದು, ಸಾಕು ಇಷ್ಟೇ ಅಂತ ಹೇಳಿ. ಸೊ ಫೈನಲಿ ಸಿಂಪಲಾಗಿ ಬಲೂನನ್ನೆಲ್ಲ ಗೋಡೆಗೆ ಅಂಟಿಸ್ದೆ. ಅಷ್ಟರಲ್ಲಿ ನಾನು ಬಾಸುಮತಿ ರೈಸ್ ಹಾಕಿನೇ ಬಿರಿಯಾನಿ ಮಾಡು ಅಂತ ಹೇಳಿದ್ದ ನನ್ನ ಮಗ. ಸೊ ಅವನು ಏನು ಕೇಳಿದ್ದ ಅದನ್ನೇ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಚಿಕನ್ ಬಿರಿಯಾನಿನೂ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ನಮ್ಮ ಮನೆಯವ್ರ ಕೇಕು ಕೂಡ ತಂದರು.
ಇವತ್ತು ಬ್ಯಾಡ್ ಲಕ್ ಅಂತ ಹೇಳಿದೆ ಅಲ್ವಾ, ಕರೆಂಟ್ ಇರಲಿಲ್ಲ. 6 ಗಂಟೆಗೆ ಹೋಗಿದ್ದು, ಕರೆಂಟ್ ಬಂದೇ ಇಲ್ಲ. ಸೊ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಕರೆಂಟ್ ಬಂದಮೇಲೆ ಬರ್ತೀವಿ ಅಂತ ಹೇಳಿದರು. ನಾನು 8:30 ತನಕ ನೋಡಿದೆ, ಕರೆಂಟ್ ಬಂದೇ ಇಲ್ಲ. ಫೈನಲಿ ಒಂದು ಬಲ್ಪ್ ಇತ್ತು, ಸೋಲಾರ್ ಬಲ್ಪ್, ಸಾರಿ ಅದು ಚಾರ್ಜರ್ ಬಲ್ಪ್, ಕರೆಂಟ್ ಹೋದ್ಮೇಲೆ ಆನ್ ಆಗುತ್ತಲ್ಲ, ಆ ಬಲ್ಪ್ನೇ ಆನ್ ಮಾಡ್ಕೊಂಡು ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಮಕ್ಕಳು ಮಲಗೋ ಟೈಮ್ ಆಗಿರೋದ್ರಿಂದ ಕೇಕ್ ಕಟ್ ಮಾಡೋ ಮೂಡಲ್ಲಿ ಇರಲ್ಲ. ಸೊ ಹಾಗಾಗಿ ಮಕ್ಕಳು ಬೇಗ ಬೇಗ ಮಕ್ಕಳೆಲ್ಲ ಬರಲಿ ಅಂತೇಳಿ ಎಲ್ಲರನ್ನೂ ಕರೆಸಿ ಇವಾಗ ಕುಂಕುಮ ಕೊಡ್ತಾಯಿದ್ದೀನಿ. ಸೊ ನಾವೊಂದಷ್ಟು ಫ್ರೆಂಡ್ಸ್ ಇದ್ದೀವಿ, ನಾವು ಕೂಡ ಅವ್ರ ಮನೆಗೆ ಬರ್ಡೇ ಪಾರ್ಟಿಗೆ ಹೋಗ್ತೀವಿ, ಅವರು ನಮ್ಮ ಮನೆಗೆ ಬರ್ತಾರೆ. ಏನೋ ಒಂಥರ ಫ್ರೆಂಡ್ಸ್ಗಳು ಖುಷಿ ಖುಷಿಯಾಗಿ ಒಂದು ಕಡೆ ಸೇರೋದು ತುಂಬ ಖುಷಿಯಾಗುತ್ತಲ್ವ. ನಮ್ಮ ವಠಾರದಲ್ಲೇ ನಾವೇ ಈ ರೀತಿ ಸಣ್ಣದಾಗಿ ಸೆಲೆಬ್ರೇಷನ್ ಮಾಡ್ಕೋತೀವಿ. ಸೊ ಹಾಗಾಗಿ ಬಂದ ತಕ್ಷಣ ನನ್ನ ಫ್ರೆಂಡ್ಸ್ಗೆಲ್ಲ ಕುಂಕುಮ ಎಲ್ಲ ಕೊಟ್ಟು ನಂತರ ಈಗ ಕೇಕ್ನ ಕಟ್ ಮಾಡುವಂಥ ಟೈಮು. ಕೇಕ್ ಕಟ್ ಮಾಡೋಕ್ಕಿಂತ ಮುಂಚಿತವಾಗಿ ನನ್ನ ಮಗನಿಗೆ ಆರತಿ ಮಾಡೋದೊಂದು ರೂಢಿ ಮಾಡ್ಕೊಂಡಿದ್ದೀನಿ. ಅವನ ಮುಂದಿನ ಜೀವನ ಚೆನ್ನಾಗಿ ಬೆಳಗಲಿ, ಒಳ್ಳೆಯದಾಗಲಿ ಅಂತ ಹೇಳಿ ಹರಿಸ್ತಾ, ನಾವು ಅವನಿಗೆ ದೊಡ್ಡವರಾಗಿದ್ದರಿಂದ ನಾವು ಮನಸ್ಫೂರ್ತಿಯಾಗಿ ಹರಿಸ್ಬೇಕು. ಇದು ಒಂದು ದೀಪ ಸಂಕೇತ, ಬೆಳಗ್ಲಿ ಅನ್ನೋದು ಅಲ್ವಾ. ಸೊ ಹಾಗಾಗಿ ಈಗ ದೀಪನ ಹಚ್ಚಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಅವನನ್ನು ರೇಗಿಸ್ಕೊಂಡು ಆರತಿ ಮಾಡ್ತಾ ಇದ್ದೀವಿ.
ಕಳ್ಳಿ ಕ್ಯಾಪ್ ಹಾಕೊಳ್ಳೋ.
ಅವನಿಗೆ ಈ ರೀತಿ ಆರತಿ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಮತ್ತು ಎಲ್ಲರೂ ಮಕ್ಕಳೆಲ್ಲ ಸೇರಿದಾರಲ್ವ, ಅವನಂತೂ ಫುಲ್ ಹ್ಯಾಪಿಯಾಗಿದ್ದ. ಸೊ ಆರತಿ ಎಲ್ಲ ಮಾಡಾದ್ಮೇಲೆ ಈಗ ಕೇಕು ಕೂಡ ಕಟಿಂಗ್ ಮಾಡಿಸ್ತಾ ಇದ್ದೀವಿ. ನಾವು ಕೇಕ್ ಕಟ್ ಮಾಡುವಷ್ಟರಲ್ಲಿ ಆಲ್ರೆಡಿ 9:15 ಆಗಿಬಿಟ್ಟಿತ್ತು. ಸೊ ಬೇಗ ಬೇಗ ಕೇಕ್ ಕಟ್ಟೆಲ್ಲ ಮಾಡಿಸಿ ಒಂದು ಮೆಮೊರಿ ಫೋಟೋಸ್ ಇರಲಿ ಅಂತೆಲ್ಲ ಒಂದಷ್ಟು ಫೋಟೋಸ್ನ ತಗೊಂಡ್ವಿ. ಸೊ ಅವ್ನು ದೊಡ್ಡವನಾದಾಗ ನಾನು 9ನೇ ವರ್ಷ ಅಂದರೆ ಆ್ಯಕ್ಚುಲಿ ಇವತ್ತು ನನಗೆ ನನ್ನ ಮಗಂಗೆ ಎಷ್ಟು ವರ್ಷ ಅಂತ ನಾನು ಹೇಳಿಲ್ಲ, 9 ಇಯರ್ ಕಂಪ್ಲೀಟ್ ಆಯಿತು. ನಾನು 9 ಇಯರ್ ಬರ್ಡಲ್ಲಿ ನಾನು ಯಾವ ರೀತಿ ಇದ್ದೆ ಅಂತ ನನ್ನ ಮಗ ನೋಡ್ಕೋಬೇಕಲ್ವ. ಸೊ ಹಾಗಾಗಿ ಒಂದಷ್ಟು ಫೋಟೋಸ್ಗಳನ್ನ ಕ್ಲಿಕ್ ಮಾಡಿಸಿದ್ವಿ. ನಂತರ ನಮ್ಮ ಅಕ್ಕಪಕ್ಕದ ಮನೆ ಹುಡುಗರೆಲ್ಲ ಬಂದಿದ್ದರು, ಅವ್ರಿಗೂ ಕೂಡ ಕೇಕ್ ಎಲ್ಲ ತಿನ್ನಿಸಿ ಅವ್ರ ಜೊತೆನೂ ಕೂಡ ಒಂದು ಗ್ರೂಪ್ ಫೋಟೋನ ತಗೊಂಡ್ವಿ.
ನನ್ನ ಫ್ರೆಂಡ್ಸ್ ಇದ್ರಲ್ವ, ಈಗ ಒಂದಷ್ಟು ವರ್ಷ ನಾವು ಇಲ್ಲಿರ್ತೀವಿ, ಬೇರೆ ಕಡೆ ಕೆಲಸಕ್ಕೆ ಅಂತ ಹೋದಾಗ ಅದೆಲ್ಲ ಮೆಮೊರೀಸ್, ಇವರೆಲ್ಲ ನನ್ನ ಫ್ರೆಂಡ್ಸು, ಈ ರೀತಿ ಇದ್ವಿ ಅನ್ನೋದನ್ನೆಲ್ಲ ನೆನೆಸ್ಕೋಬೇಕಲ್ವ. ಈ ರೀತಿ ಯಾವುದಾದ್ರೂ ಒಂದು ಖುಷಿಯಾದ ಒಂದು ಮೂಮೆಂಟ್ಸಲ್ಲಿ ಈ ರೀತಿ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡಿರ್ತೀವಿ. ಯಾವಾಗಲಾದರೂ ಒಬ್ಬರೇ ಕೂತ್ಕೊಂಡಾಗ ಈ ಫೋಟೋ ನೋಡಿಕೊಂಡು ಎಷ್ಟು ಮೆಮೊರೀಸ್ನ ಮೆಲ್ಕಾಕ್ತೀವಲ್ವ. ಸೊ ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲನೂ ಕೂಡ ಕೇಕೆಲ್ಲ ತಿನ್ನಿಸಿದ್ರು, ಅವ್ರು ತಂದಿದ್ದಂಥ ಗಿಫ್ಟ್ಸ್ ಎಲ್ಲ ಯದುವೀರಿಗೆ ಕೊಟ್ಟು ನಂತರ ಎಲ್ಲರೂ ಕೂಡ ಈಗ ಒಂದು ಫೋಟೋನು ಕೂಡ ತಗೊಂಡ್ವಿ. ಸೊ ಫೈನಲಿ ಫ್ರೆಂಡ್ಸ್, ನಮ್ಮನೇಲಿ ನಾವೇನು ಅಂದ್ಕೊಂಡಿದ್ವಿ, ನನ್ನ ಮಗ ಹೇಳಿದ್ದ, ಅಮ್ಮ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದರೆ ನಮ್ಮ ಮನೆಯವ್ರ ಬರ್ಡೇಲಿ ನಾವು ಸೆಲೆಬ್ರೇಷನ್ ಮಾಡಿದ್ವಲ್ಲ, ಯಾರ ವೀಡಿಯೋ ನೋಡಿಲ್ಲ ಹೋಗಿ ಒಂದು ಸಾರಿ ನೋಡಿ ಫ್ರೀ ಮಾಡಿಕೊಂಡು. ನಮ್ಮ ಫ್ಯಾಮಿಲಿ ಅಂದರೆ ನಾನು, ಹಸ್ಬೆಂಡು, ಮಕ್ಕಳು 4 ಜನನೂ ಕೂಡ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಮಾಡಿದ್ವಿ. ಅದು ವೆಜ್ಜಾಗಿತ್ತು. ಸೊ ಅದೇ ರೀತಿ ಮಾಡೋಣ ಅಂತ ಹೇಳಿದ್ದ ನನ್ನ ಮಗ. ಬಟ್ ಕರೆಂಟ್ ಇಲ್ಲದೆ ಇರೋ ಕಾರಣದಿಂದ ಅದೆಲ್ಲ ಕ್ಯಾನ್ಸಲ್ ಆಯಿತು. ಬಟ್ 10 ಗಂಟೆ ಆದರೂ ತಿನ್ನೋಣ ಓಕೆ ಅಂತ ಅಂದ್ರೂ ಕೂಡ 10 ಗಂಟೆ ಆಗಿರೋದ್ರಿಂದ ಮಕ್ಳಿಗೆ ನಿದ್ದೆ ಬರ್ತಾಯಿತ್ತು. ಸದ್ಯ ಸ್ವಲ್ಪ ತಿನ್ಸಿದ್ರೆ ಸಾಕು ಮಲ್ಕೋ ಮೂಮೆಂಟಲ್ಲಿ ಇದ್ದರು. ಸೊ ಹಾಗಾಗಿ ಅವರಿಗೆ ಒಂದು ತಟ್ಟೆಯಲ್ಲಿ ಊಟ ಹಾಕ್ಕೊಂಡು ಊಟ ಮಾಡಿಸಿ ಮಲಗಿಸ್ಬಿಟ್ಟೆ. ಸೊ ಫೈನಲಿ ನಮ್ಮ ಮನೇಲಿ ಯಾವ ರೀತಿ ನಮ್ಮ ಯದುವೀರಿಗೆ ಬರ್ಡೇ ಮಾಡಿದೆ ಅನ್ನೋದನ್ನು ಒಂದು ವಿಡಿಯೋ ಮೂಲಕ ನಾನು ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.